ಮೇಡಮ್, ನೀವು ಬನ್ನಿ ಈ ಕಡೆ.
ಎಲ್ಲಿ ಇವರು?
ಮೇಡಮ್, ಹಿಂದೆ ಹಿಂದೆ ನಿಂತ್ಕೊಳ್ಳಿ.
ನಮ್ಮ ಜನಪ್ರಿಯ ಶಾಸಕರಾದಂಥ ನಂಜೇಗೌಡರ ಹುಟ್ಟುಹಬ್ಬಕ್ಕೆ ಆವತ್ತಿನ ದಿನ ಜನಿಸಿದ, ಸರ್ಕಾರಿ ಆಸ್ಪತ್ರೆಯಲ್ಲಿ ಜನಿಸಿದ ಮಕ್ಕಳಿಗೆ ಚಿನ್ನದ ಉಂಗುರವನ್ನ ಹಾಕ್ತೀನಿ ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಲೀಡ್ರು ಶಬ್ಬೀರ್ ಅವರು ನಿನ್ನೆ ಹೇಳಿದ್ರು. ಅದೇ ರೀತಿ ನಿನ್ನೆ ಎರಡು ಮಕ್ಕಳು ಹುಟ್ಟಿದ್ದಾವೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ. ನಿನ್ನೆ ಹುಟ್ಟಿದಂಥ ಮಕ್ಕಳಿಗೆ ಶಾಸಕರ ಪರವಾಗಿ ಶಬ್ಬೀರ್ ಅವರು ಮಕ್ಕಳಿಗೆ ಉಂಗುರವನ್ನ ತೊಡಗಿಸ್ತಾ ಇದ್ದಾರೆ. ಇದು ಬಹಳ ಪ್ರಶಂಸನೀಯವಾದಂತಹ ವಿಚಾರ. ಹಾಗೆ ಎಲ್ಲ ಹುಟ್ಟುಹಬ್ಬಗಳಿಗೂ ಸಾರ್ವಜನಿಕರು, ನಮ್ಮ ಶಬೀರ್ ಅವರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಂಗುರವನ್ನ ತೊಡಗಿಸ್ತಾ ಇದ್ದಾರೆ ಮಗುಗೆ. ಏನ್ ಮಗು ನಮ್ಮ? ಗಂಡು ಮಗು. ಓಕೆ, ಆಯ್ತು ಆಯ್ತು. ಕೊಡಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ನಿನ್ನೆ ಜನಿಸಿದಂಥ ಇಬ್ಬರು ಮಕ್ಕಳು ಮಾನ್ಯ ಶಾಸಕರಾದ KY Nanjegowda sir ಅವರ ಹುಟ್ಟುಹಬ್ಬದ ಪ್ರತೀತಿವಾಗಿ ನಮ್ಮ ಶಬ್ಬೀರ್ ಸರ್ ಅವರು ಇಬ್ಬರು ಮಕ್ಕಳಿಗೂ ಸ್ವಲ್ಪ ಉಂಗುರವನ್ನು ತೊಡಿಸುವ ಮೂಲಕ ಅವರಿಗೆ ಗೌರವ ತೋರಿದ್ದಾರೆ. ಇದು ನಮ್ಮ ಶಾಸಕರಾದ ನಂಜೇಗೌಡರಿಗೆ ನಾವು ಕೊಡುವಂಥ ಗೌರವ ಆದರೂ ಸಹ ಅವರ ಹುಟ್ಟುಹಬ್ಬದ ದಿನ ಒಂದು ವಿಶೇಷವಾದ ದಿನವನ್ನಾಗಿ ಆಚರಿಸಲು ಶಬ್ಬೀರ್ ಅವರು, ಅವರಿಗೆ ನಾನು ನಮ್ಮ ಆಸ್ಪತ್ರೆ ವತಿಯಿಂದ ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. Thank you.
KY ನಂಜೇಗೌಡರು ಹುಟ್ಟುಹಬ್ಬದ ಪ್ರಯುಕ್ತ ಶಬೀರ್ ಅವರು ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿನ್ನೆ ಶಾಸಕರ ಜನ್ಮದಿನದ ದಿನಾಂಕದಂದು ಚಿನ್ನದ ಉಂಗುರವನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಮುಖಂಡರಾದ ಶಬೀರ್ ಅವರು ಹೇಳಿದ್ರು. ಅದೇ ರೀತಿ ನಿನ್ನೆ ಡೆಲಿವರಿ ಆದ ಎರಡು ಮಕ್ಕಳಿಗೆ ಇವತ್ತು ಚಿನ್ನದ ಉಂಗುರವನ್ನ ತೊಡಗಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮ ಮಗುವಲ್ಲಮ್ಮ? ಸಿಸ್ಟರ್ ಬನ್ನಿ. ನಮ್ಮ ವೈದ್ಯಾಧಿಕಾರಿಗಳಂತ ಶ್ರೀನಿವಾಸ್ರವರು ಮತ್ತು ನಮ್ಮ ಸ್ವಪ್ನ ಸಿಸ್ಟರು, ಸರ್ಕಾರಿ ಆಸ್ಪತ್ರೆ ಮತ್ತು ಎಲ್ಲರೂ ಕೂಡ ಈ ಒಂದು ಸಂತಸದ ಕ್ಷಣಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಒಳ್ಳೆ ಉಂಗುರ. ಖುಷಿನೇನಮ್ಮ? ಆ?